Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವತ್ತು ಒಂದು ಸೂಪರ್ ಆದಂತಹ ಒಂದು ಟಿಪ್ಸ್ನ ನಿಮಗೋಸ್ಕರ ತಂದಿದ್ದೀನಿ. ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ನೀವೆಲ್ಲರೂ ಟೈಟಲ್ನ ನೋಡಿಕೊಂಡು ತಿಳ್ಕೊಂಡಿರ್ತೀರಾ ನಾನು ಯಾವ ವಿಷಯದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ, ಯಾವ ಒಂದು ಪೂಜೆನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋದನ್ನ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಈಗ ನಮ್ಮ ಮನೆಯಿಂದ ಕೆಲವೊಂದು ಒಡವೆಗಳು ನಮ್ಮ ಮನೆಯಿಂದ ಕೆಲವೊಂದು ಒಡವೆಗಳು ಗಿರವಿ ಅಂಗಡಿಗಳಿಗೆ ಹೋಗಿರುತ್ತೆ. ಅಂದರೆ ಈಗ ಪ್ರಾಬ್ಲಮ್ ಬಂತು ಅಂತ ಹೇಳ್ಕೊಂಡು ನಾವು ಕೆಲವೊಂದು ಒಡವೆಗಳನ್ನ ತಗೊಂಡೋಗಿ ನಾವು ಗಿರವಿ ಅಂಗಡಿಗಳಲ್ಲಿ ಇಟ್ಕೊಂಡಿರ್ತೀವಿ. ಆದರೆ ಅದನ್ನ ಏನೇ ಮಾಡಿದ್ರೂ ನಾವು ಬಿಡ್ಸ್ಕೊಂಡ್ಬಿಡೋಕೆ ಆಗ್ತಾನೇ ಇರಲ್ಲ. ಮತ್ತು ಅದನ್ನ ಗಿರವಿ ಅಂಗಡಿಯಲ್ಲಿ ಇಟ್ಟ ಮೇಲೆ ತಿಂಗಳಾಗಿರುತ್ತೋ ವರ್ಷ ಆಗಿರುತ್ತೋ ನಮಗೆ ಗೊತ್ತಿರಲ್ಲ ಫ್ರೆಂಡ್ಸ್. ಅಕಸ್ಮಾತ್ ನಮಗೆ ಗೊತ್ತಿರೂ ಸಹ ಅದನ್ನ ಬಿಡ್ಸ್ಕೊಬರೋಕ್ಕೆ ನಾವು ಏನೆಲ್ಲ ಪ್ರಯತ್ನ ಪಟ್ಟರೂ ಸಹ ಅದು ಆಗ್ತಾನೇ ಇರಲ್ಲ. ಅಂಥ ಒಂದು ಒಂದು ಇದನ್ನ ಅಂದರೆ ಒಡವೆನ ಬಿಡ್ಸ್ಕೊಂಬರೋಕ್ಕೆ ನಾನು ಒಂದು ನಿಮಗೆ ಸೂಪರ್ ಆದಂತಹ ಐಡಿಯಾನ ನಾನು ಕೊಡ್ತೀನಿ. ಅಂದರೆ ಐಡಿಯಾ ಅಂತ ಹೇಳಿದ್ರೆ ಇದು ಒಂದು ಪೂಜೆನ ನೀವು ಮನೇಲಿ ಮಾಡ್ಕೋಬೇಕಾಗುತ್ತೆ. ಈ ಪೂಜೆನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ನಿಮ್ಮ ಮನೆಯಿಂದ ಹೋಗಿರುವಂತಹ ಒಂದು ಒಡವೆ ಖಂಡಿತವಾಗಿಯೂ ವಾಪಸ್ಸು ನಿಮ್ಮ ಮನೆಗೆ ಬರುತ್ತೆ. ಮತ್ತು ಇನ್ನು ಮುಂದೆ ನಿಮ್ಮ ಲೈಫಲ್ಲಿ ಯಾವತ್ತೂ ನಿಮ್ಮ ಲೈಫಲ್ಲಿ ಆ ಒಂದು ಚಿನ್ನನ ಚಿನ್ನ ಯಾವುದೇ ಒಂದು ಚಿನ್ನ ಆಗಿರಲಿ, ಒಂದು ಚಿನ್ನ ನೀವು ಮತ್ತೆ ಗಿರವಿ ಅಂಗಡಿಗೆ ತಗೊಂಡೋಗಿ ಇಡುವಂತಹ ಅವಶ್ಯಕತೆಯೇ ಇರಲ್ಲ ಅಂತ ಒಂದು ಸೂಪರ್ ಆದಂತಹ ಪೂಜೆನ ನಾನಿವತ್ತು ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಆದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನ ಮರಿಬೇಡಿ. ಆಲ್ರೆಡಿ ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿಕೊಂಡು ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಕೊಡಿ ಅಂತ ಹೇಳ್ತಾ, ಹಾಗಾದರೆ ನಾವು ಈ ಒಂದು ಅಂದರೆ ನಮ್ಮ ಒಡವೆಗಳನ್ನ ನಾವು ಗಿರವಿ ಅಂಗಡಿಲಿ ಇಟ್ಟಿರ್ತೀವಲ್ವ, ಅದನ್ನ ಈ ಏನೇ ಪ್ರಯತ್ನ ಪಟ್ಟರು ಇಸ್ಕೊಂಬರಕ್ಕೆ ಆಗ್ತಾ ಇರಲ್ಲ. ಆದರೆ ಈಗ ನಾನು ತೋರಿಸುವಂಥ ಈ ಪೂಜೆನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಆಲ್ರೆಡಿ ಇದು ನನ್ನ ಲೈಫಲ್ಲಿ ನಡೆದಿದೆ. ಹಾಗಾಗಿ ನಾನು ನಿಮಗೆ ಇದೊಂದು ವೀಡಿಯೋನ ಶಾರ್ಟಾಗಿ ಮಾಡಿ ಹಾಕೋಣ ಅಂತ ಹೇಳಿ ನನ್ನ ಸಬ್ಸ್ಕ್ರೈಬು ನನ್ನ ವ್ಯೂವರ್ಸ್ಗಳೆಲ್ಲರಿಗೂ ಸಹ ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ನಿಮಗೆ ಮಾಡಾಕ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇದನ್ನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಎಂಡ್ ತನಕ ನೋಡಿದ್ರೇ ನಿಮಗೆ ಈ ಪೂಜೆಯ ಪ್ರತಿಫಲನೂ ಸಿಗೋದು, ಜೊತೆಗೆ ಇದು ನಿಮಗೆ ಕ್ಲಿಯರಾಗಿ ಅರ್ಥ ಆಗೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಪೂಜೆನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾವು ತಿಳ್ಕೊಂಡು ನಮ್ಮ ಗಿರವಿ ಅಂಗಡಿಗೆ ಹೋಗಿರುವಂಥ ನಮ್ಮ ಒಡವೆಗಳನ್ನ ವಾಪಸ್ ನಾವು ನಮ್ಮ ಮನೆಗೆ ತೆ ಅಂದರೆ ಬರ್ಮಾಡ್ಕೊಳ್ಳೋಣ. ಮತ್ತು ನಮ್ಮ ಲೈಫಲ್ಲಿ ಯಾವತ್ತೂ ನಮ್ಮ ಮನೆಯಿಂದ ನಮ್ಮ ಒಡವೆಗಳು ಗಿರವಿ ಅಂಗಡಿಗೆ ಹೋಗದೇ ಇರೋ ರೀತಿ ನಾವು ಮನೇಲಿ ಎಚ್ಚರಿಕೆ ವಹಿಸೋಣ ಅಂತ ಹೇಳ್ತಾ ಈ ಒಂದು ವಿ ಅಂದರೆ ಈ ಪೂಜೆನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾನು ಹೇಳ್ಕೊಡುವಂತಹ ಈ ಪೂಜೆನ ನೀವು ಪ್ರತಿ ಶುಕ್ರವಾರ ಶುಕ್ರವಾರನೇ ಮಾಡಬೇಕಾಗುತ್ತೆ. ಅಂದರೆ ಶುಕ್ರವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಮುಹೂರ್ತದಲ್ಲೇ ನೀವು ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಪ್ರತಿ ಶುಕ್ರವಾರ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ನೀವು ಪಾತ್ರರಾಗ್ತೀರ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆನ ಮಾಡ್ಕೋಬೇಕಾಗುತ್ತೆ. ಪ್ರತಿ ಶುಕ್ರವಾರ ಶುಕ್ರವಾರ ಅಂದರೆ ಮೊದಲನೇ ಶುಕ್ರವಾರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ನೀವು ಸ್ನಾನ ಮಾಡಿಕೊಂಡು, ಅಂದರೆ ತಲೆಗೆ ಸ್ನಾನ ಯಾವ ರೀತಿ ಮಾಡಬೇಕು ಅಂತಂದರೆ, ನೀವು ನೀರು ನೀರು ಅಂದರೆ ನೀವು ಸ್ನಾನದ ನೀರು ಇಟ್ಕೊಂಡಿರ್ತೀರಲ್ವ ಬಕೆಟಲ್ಲಿ, ಆ ಬಕೆಟಿಗೆ ಸ್ವಲ್ಪ ನೀವು ಅರಿಶಿನವನ್ನು ಸೇರಿಸಿ ಅದನ್ನು ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ತಲೆಗೆ ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಬಂದು ನೀವು ದೇವ್ರ ಮನೆಯಲ್ಲಿ, ಅಂದರೆ ದೇವ್ರ ಮನೆಗೆ ಬಂದು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಯಾವ ರೀತಿ ಪ್ರತಿದಿನ ನೀವು ಯಾವ ರೀತಿ ಪೂಜೆ ಮಾಡ್ತಾ ಇರ್ತೀರ ದೇವ್ರ ಮನೆಯಲ್ಲಿ, ಅದೇ ರೀತಿಯೇ ನೀವು ದೀಪ ಹಚ್ಚಿ, ಗಂಧಕಡ್ಡಿ ಹಚ್ಚಿ, ಕರ್ಪೂರನ ಬೆಳಗಿ, ಮಂಗಳ ಮತ್ತು ಸಾಂಬ್ರಾಣಿನೂ ಹಾಕಿ ಇಷ್ಟನ್ನು ಮಾಡಿಕೊಂಡು ಇನ್ನೇನು ಪೂಜೆ ಪೂಜೆ ಮುಗೀತಾ ಇದೆ ಅನ್ನೋ ಟೈಮಲ್ಲಿ ನೀವು ಲಕ್ಷ್ಮೀ ಫೋಟೋದ ಮುಂದೆ ಕೂತ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದು ಏನು ಸಂಕಲ್ಪ ಅಂತ ಹೇಳಿದ್ರೆ, ನಿಮ್ಮ ಕೈಯಲ್ಲಿ ನಿಮ್ಮ ಕೈಯಲ್ಲಿ ನೋಡಿ, ನಾನು ತೋರಿಸಿದ್ನಲ್ವ ನಿಮಗೆ, ಅಂದರೆ ನೋಡಿ ನಾನು ತೋರ್ಸ್ ನೋಡಿ ನಾನಿಲ್ಲಿ ನಿಮಗೆ ಅರಿಶಿಣದ ಕೊಂಬನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಮಗೆ ಈ ಪೂಜೆಗೆ ಮುಖ್ಯವಾಗಿ ಬೇಕಾಗಿರೋದು ಈ ಅರಿಶಿಣದ ಕೊಂಬು. ಈ ಅರಿಶಿಣ ಅರ್ಶಿ ಅರಿಶಿಣದ ಕೊಂಬಿಂದಲೇ ನಾವು ಈ ಪೂಜೆನ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಫ್ರೆಂಡ್ಸ್ ನೋಡಿ, ಈ ಅರಿಶಿಣದ ಕೊಂಬನ್ನು ಒಂದನ್ನು ನೀವು ತೆಗೆದುಕೊಂಡು ನೀವು ನೋಡಿ ಈ ರೀತಿ ಬಲಗೈಯಲ್ಲಿ ಅಂಗೈಯಲ್ಲಿ ನೀವು ಈ ರೀತಿ ಫೋಲ್ಡ್ ಮಾಡಿ, ಅಂದರೆ ದೇವ್ರ ಮನೇಲಿ ನೀವು ಕೂತ್ಕೋಬೇಕಾಗುತ್ತೆ. ದೇವ್ರ ಮನೇಲಿ ನೀವು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ದೇವ್ರ ಮನೇಲಿ ನೀವು ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ನೀವು ಉತ್ತರಾಭಿಮುಖವಾಗಿ ಕುತ್ಕೊಂಡು, ಅಂದರೆ ನಿಮ್ಮ ಮುಖ ಉತ್ತರಾಭಿಮುಖವಾಗಿ ಇರಬೇಕು. ಆ ರೀತಿ ಉತ್ತರಾಭಿಮುಖವಾಗಿ ಕುತ್ಕೊಂಡು ನೋಡಿ, ನಿಮ್ಮ ಕೈಯಲ್ಲಿ ಈ ಒಂದು ಅರಿಶಿಣದ ಕೊಂಬನ್ನು ಹಿಡ್ಕೊಂಡು ನೀವು ಅಂದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಅರಿಶಿಣದ ಕೊಂಬನ್ನು ನೀವು ಹಿಡ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಏನಂತ ಹೇಳಿದ್ರೆ, ಅಮ್ಮ ತಾಯಿ, ನಮ್ಮ ಮನೆಯಿಂದ ಕೆಲವೊಂದು ಒಡವೆಗಳು ಗಿರ್ವಿ ಅಂಗಡಿಯಲ್ಲಿ ಅಡ ಇಟ್ಟಿದ್ದೀವಿ, ಅದನ್ನು ನಾವು ಆದಷ್ಟು ಬೇಗ ನಮ್ಮ ಮನೆಗೆ ಅದನ್ನ ಬರುವ ಹಾಗೆ ಮಾಡಿಕೊಡು, ನಮಗೆ ದುಡ್ಡಿನ ಸಮಸ್ಯೆ ಇದೆ, ಆ ಸಮಸ್ಯೆನ ಹೋಗಲಾಡಿಸಿ ಆದಷ್ಟು ಬೇಗ ಗಿರ್ವಿ ಇಟ್ಟಿರುವಂತಹ ಒಂದು ಆ ಒಡವೆಗಳು ನಮ್ಮ ಮನೆಗೆ ವಾಪಸ್ ಬರುವಂತೆ ಮಾಡು ಅಂತ ಹೇಳಿ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಅದು ಬರುವುದರ ಜೊತೆಗೆ ನಮ್ಮ ಮನೆಯಿಂದ ಇನ್ನು ಯಾವತ್ತೂ ನಮ್ಮ ಜೀವನದಲ್ಲಿ ಯಾವತ್ತೂ ಸಹ ನಮ್ಮ ಮನೆಯಿಂದ ಒಡವೆಗಳು ಗಿರ್ವಿ ಅಂಗಡಿಗೆ ಹೋಗದೇ ಇರುವ ಹಾಗೆ ನೀನು ನೋಡ್ಕೋ ತಾಯಿ ಅಂತ ಹೇಳಿ ಲಕ್ಷ್ಮೀ ದೇವಿಗೆ ನೀವು ಈ ರೀತಿಯಲ್ಲಿ ನೀವು ಕೈಯಲ್ಲಿ ಹಿಡ್ಕೊಂಡು ಲಕ್ಷ್ಮೀ ದೇವರ ಫೋಟೋದ ಮುಂದೆ ದೇವ್ರ ಮನೆಯಲ್ಲಿ ಕುತ್ಕೊಂಡು ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ನೋಡಿ ಈ ಒಂದು ಅರಿಶಿನ ಕೊಂಬಿದೆ ಇರುತ್ತಲ್ವಾ, ಈ ಅರಿಶಿಣದ ಕೊಂಬನ್ನ ನೀವು ನೂರ ಎಂಟು ಅರಿಶಿಣದ ಕೊಂಬನ್ನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಇದರಿಂದ ಒಂದು ಹಾರ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೀವು ನೂರ ಎಂಟು ಅರಿಶಿಣದ ಕೊಂಬುಗಳನ್ನ ನೀವು ಚೆನ್ನಾಗಿರುವಂಥ ಅರಿಶಿನ ಕೊಂಬುಗಳನ್ನೇ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಈಗ ನೋಡಿ, ಚ ಅಂದರೆ ನೋಡಿ ಸ್ಟ್ರೈಟಾಗಿದೆ ಅಲ್ವಾ, ನೋಡಿ ಈ ರೀತಿ ಈ ರೀತಿ ಎಲ್ಲ ಕೊಂಬುಗಳು ಬಂದಿದ್ದರೆ ಅತ್ತ ತೆಗೆದುಕೊಳ್ಳಿ, ಏನು ಪರವಾಗಿಲ್ಲ. ಮತ್ತು ನೆಕ್ಸ್ಟ್ ನೋಡಿ ಈ ರೀತಿ ಮತ್ತು ಈ ರೀತಿ ಚೆಂಚನ ಇರೋಂತಹ ಅದನ್ನು ತಗೋ ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ಅರ್ಧ ಮುರಿದೋಗಿರೋದು, ಇನ್ನೊಂದು ಡೊಂಕ ಇರೋದು, ಮತ್ತು ಅದ್ರ ಮೇಲೆಲ್ಲ ಬಬಲ್ಸ್ ಥರ ಬಂದಿರೋದು ಅಂಥದ್ದನ್ನೆಲ್ಲ ದಯವಿಟ್ಟು ತೆಗೆದುಕೊಳ್ಳೋಕೋಬೇಡಿ. ಚೆನ್ನಾಗಿರುವಂತಹ ಅರಿಶಿಣದ ಕೊಂಬುಗಳನ್ನ ನೀವು ನೂರ ಎಂಟು ಅರಿಶಿಣದ ಕೊಂಬುಗಳನ್ನ ತೆಗೆದುಕೊಂಡು ನೀವು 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 ಸಂಕಲ್ಪ ಮಾಡ್ಕೋತೀರಲ್ಲ, ಆಗ ನೀವು ನಿಮ್ಮ ಅಂದರೆ ಎರಡು ಕೈಗಳಿಂದ ಇಟ್ಕೊಂಡು ಅದರಲ್ಲಿ ಒಂದನ್ನು ತೆಗೆದುಕೊಂಡು ಈ ರೀತಿ ಮಡಚ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ನೆಕ್ಸ್ಟು ಅರಿಶಿಣದ ಕೊಂಬುಗಳನ್ನ ನಾವು ತೆಗೆದುಕೊಂಡಾಯ್ತಲ್ವ. ನೆಕ್ಸ್ಟ್ ನಾವು ನೋಡಿ, ನಾನು ಒಂದು ಬೌಲಲ್ಲಿ ನಿಮಗೆ ಕುಂಕುಮನ ನೋಡಿ ನೋಡಿ ಕುಂಕುಮನ ತೆಗೆದುಕೊಳ್ತಾ ಇದ್ದೀನಿ. ನೋಡಿ ನೋಡಿ ಕುಂಕುಮನ ತೆಗೆದುಕೊಳ್ತಾ ಇದ್ದೀನಿ. ಈ ಕುಂಕುಮನ ನೀವು ನೆಕ್ಸ್ಟ್ ಒಂದು ಬೌಲಲ್ಲಿ ತೆಗೆದುಕೊಳ್ಳಿ. ಈ ಕುಂಕುಮನ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ನಾವು ನೋಡಿ ಈ ರೀತಿ ಒಂದು ದಾರವನ್ನು ನೀವು ತೆಗೆದುಕೊಳ್ಳಬೇಕಾಗುತ್ತೆ. ಅಂದರೆ ಇದು ಯಾವ ದಾರ ಅಂತ ಹೇಳಿದ್ರೆ ನೀವು ಅಂದರೆ ಹೂಗಳನ್ನೆಲ್ಲ ಕಟ್ಟೋಕ್ಕೆ ನೀವು ಯೂಸ್ ಮಾಡ್ತೀರಲ್ವ, ಆ ದಾರನ ನೀವು ನೋಡಿ ಒಂಬತ್ತು ಎಳೆಯಾಗಿ ನೀವು ತೆಗೆದುಕೊಂಡು ಈ ರೀತಿ ನೀವು ನೋಡಿ ಈ ರೀತಿ ಈ ರೀತಿ ನೀವು ಮಾಡ್ಕೋಬೇಕಾಗುತ್ತೆ. ನೋಡಿ ನೋಡಿ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ನೀವು ಅಂದರೆ ಇನ್ನೂ ಒಂದು ಸ್ವಲ್ಪ ಉದ್ದ ಆದ್ರೂ ಪರವಾಗಿಲ್ಲ, ಆದಷ್ಟು ನೀವು ಸ್ವಲ್ಪ ಲಾಂಗಾಗಿ ಉದ್ದವಾಗಿರುವಂಥದ್ದನ್ನೇ ನೀವು ಒಂಬತ್ತು ಎಳೆಯಾಗಿ ಅಂದರೆ ಈ ದಾರನ ನೋಡಿ ನಾನು ನೋಡಿ ನಾನು ಮಾಡ್ಕೊಂಡಿದ್ದೀನಿ. ಒಂಬತ್ತು ಎಳೆ ದಾರನ ನೀವು ಈ ರೀತಿಯಲ್ಲಿ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ನೀವು ಚೆನ್ನಾಗಿರೋ ಕಟ್ಕಟ್ ಆಗುವಂಥ ದಾರನ ದಯವಿಟ್ಟು ತೆಗೆದುಕೊಳ್ಳೋಕೆ ಹೋಗಬೇಡಿ. ಹೂ ಕಟ್ಟೋಕ್ಕೆ ನಾವು ಯೂಸ್ ಮಾಡ್ತೀವಲ್ವ, ಆ ಒಂದು ನೋಡಿ ಆ ದಾರನ ನೀವು ಒಂಬತ್ತು ಎಳೆನ ನೀವು ನೋಡಿ ನಾನು ತೋರಿಸ್ತಾ ಇದ್ದೀನಿ, ಒಂಬತ್ತು ಎಳೆನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಏನು ಮಾಡಬೇಕು ಅಂತಂದರೆ ನಾವು ಕುಂಕುಮ ತೆಗೆದುಕೊಂಡಿದ್ದ ಕುಂಕುಮನ ನಾವು ತೆಗೆದುಕೊಂಡಿದ್ವಿ ಅಲ್ವಾ, ನೋಡಿ ನಾವು ಈ ಕುಂಕುಮ ತೆಗೆದುಕೊಂಡಿದ್ವಲ್ಲ, ಈ ಕುಂಕುಮನ ನೀವು ಈ ಒಂದು ಬಿಳಿ ಅಂದರೆ ನೀವು ಬಿಳಿ ದಾರನೇ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ ಈ ಬಿಳಿ ದಾರಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ ಈ ಬಿಳಿ ದಾರಕ್ಕೆ ನೀವು ಈ ಕುಂಕುಮನ ನೋಡಿ ಈ ರೀತಿಯಲ್ಲಿ ನೀವು ದಾರಕ್ಕೆಲ್ಲ ನೀವು ಈ ರೀತಿ ಹಾಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಹಾಕ್ತಾ ಇದ್ದೀನಿ ನೋಡಿ, ಈ ರೀತಿಯಲ್ಲಿ ನೀವು ದಾರಕ್ಕೆ ಕುಂಕುಮನ ಹಾಕೊಳ್ಳಿ. ಫ್ರೆಂಡ್ಸ್ ನೋಡಿ ನಾನು ದಾರಕ್ಕೆಲ್ಲ ಈ ರೀತಿಯಲ್ಲಿ ಕುಂಕುಮನ ನೋಡಿ ಕುಂಕುಮನ ನಾನು ದಾರಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ ಕ್ಲೀನಾಗಿ ಎಲ್ಲ ಕಡೆಯೂ ದಾರಕ್ಕೆಲ್ಲ ನೀವು ಈ ರೀತಿ ನೀವು ಕುಂಕುಮನ ಫುಲ್ಲು ಹಾಕೋಬೇಕಾಗುತ್ತೆ. ನೋಡಿ ಒಂಬತ್ತು ಎಳೆ ದಾರಕ್ಕೆ ನೀವು ಈ ರೀತಿ ಫುಲ್ಲು ನೀವು ಕುಂಕುಮನ ಹಾಕೋಬೇಕಾಗುತ್ತೆ. ನೋಡಿ ನೆಕ್ಸ್ಟ್ ಇದನ್ನ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ನೀವು ಇದನ್ನೆಲ್ಲವನ್ನು ದೇವ್ರ ಮನೇಲೇ ಕುತ್ಕೊಂಡು ಅಂದರೆ ದೇವ್ರ ಮುಂದೆ ಅಂದರೆ ಲಕ್ಷ್ಮೀ ಫೋಟೋದ ಮುಂದೆನೇ ದೀಪ ಹಚ್ಚಿ ಪೂಜೆ ಮಾಡಿರ್ತೀರಲ್ವ, ಆಗ ಅದ್ರ ಮುಂದೆನೇ ಕುತ್ಕೊಂಡು ಈಗ ನಾನು ಹೇಳ್ತಾ ಇರೋಂಥ ಪ್ರತಿಯೊಂದು ಕಾರ್ಯನೂ ನೀವು ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ನೀವು ದಾರಕ್ಕೆ ಕೆಂಪು ಅಂದರೆ ನೋಡಿ ಕುಂಕುಮವನ್ನು ಈ ರೀತಿ ಹಚ್ಕೋಬೇಕಾಗುತ್ತೆ. ಸ್ವಲ್ಪ ದಾರನ ದೊಡ್ಡದಾಗಿರೋದನ್ನೇ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್ ನೋಡಿ, ನಾವು ಅರಿಶಿನ ಕೊಂಬನ್ನು ನಾವು ಕೈಯಲ್ಲಿ ಇಟ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಸಂಕಲ್ಪ ಮಾಡ್ಕೊಂಡಿದ್ವಿ ಅಲ್ವಾ. ಈ ಸಂಕಲ್ಪ ಮಾಡಿಕೊಂಡಾಗ ನಾವು ಒಂದು ಮಂತ್ರನ ಜಪ ಮಾಡಬೇಕಾಗುತ್ತೆ. ಆ ಮಂತ್ರ ಯಾವುದು ಅಂತ ಹೇಳಿದ್ರೆ ನಾನು ಹೇಳ್ತೀನಿ ಕೇಳಿ. ಓಂ ಭದ್ರ ಪ್ರಿಯಾಯೇ ನಮಃ ಅಂತ, ಅಂದರೆ ಓಂ ಭದ್ರ ಪ್ರಿಯಾಯೇ ನಮಃ ಅನ್ನೋ ಒಂದು ಮಂತ್ರನ ನೀವು ಈ ಕೈಯಲ್ಲಿ ನೋಡಿ ಒಂದು ನೋಡಿ, ಅರಿಶಿಣದ ಕೊಂಬನ್ನು ಇಟ್ಕೊಂಡು ಜಪ ಮಾಡ್ ಮಾಡ್ಕೋಬೇಕಾಗುತ್ತೆ. ಅಂದರೆ ದೇವ್ರ ಮನೇಲಿ ಕುತ್ಕೊಂಡು ಅರಿಶಿಣ ಕೊಂಬನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವಾ, ಇಟ್ಕೊಂಡು ನೀವು ದೇವ್ರಿಗೆ ಸಂಕಲ್ಪ ಮಾಡ್ಕೋತೀರಲ್ಲ, ಆವಾಗಲೇ ನೀವು ನೂರ ಎಂಟು ಬಾರಿ ನೀವು ಈ ಒಂದು ನಾನು ಹೇಳ್ಕೊಟ್ಟಂತಹ ಈ ಒಂದು ಮಂತ್ರನ, ಈ ಒಂದು ಅಂದರೆ ಓಂ ಭದ್ರ ಪ್ರಿಯಾಯೇ ನಮಃ ಅನ್ನೋ ಒಂದು ಮಂತ್ರನ ನೀವು ಇದನ್ನ ಕೈಯಲ್ಲಿ ಇಟ್ಕೊಂಡೆ ನೀವು ನೂರ ಎಂಟು ಬಾರಿ ಮಾಡ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಬಾಯಿಯಿಂದ ಅದನ್ನ ಉಚ್ಚಾರಣೆ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನೀವು ಅದನ್ನ ಒಂದನ್ನು ಸಹ ನೀವು ಮಿಸ್ ಮಾಡಬಾರ್ದು. ಅಂದರೆ ಈಗ ಈಗ ಒಂದು ಐದು ಸಲ ಹೇಳ್ತೀರಾ, ಆಗಲೇ ನೀವು ಕೌಂಟ್ ಮಾಡ್ಬೇಕಾದ್ರೆ ಮಿಸ್ ಆಗೋದು, ಈ ಥರ ಎಲ್ಲ ಯಾವ ರೀತಿಯಲ್ಲೂ ನೀವು ಮಿಸ್ ಮಾಡದೆ ನೀವು ನಿಮ್ಮ ಅಂದರೆ ನೀವು ತುಂಬ ಭಕ್ತಿಯಿಂದ ಇದನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ಈ ಮಂತ್ರವನ್ನು ನೂರ ಎಂಟು ಬಾರಿ ನೀವು ಈ ಮಂತ್ರನ ಹೇಳ್ಬೇಕಾಗುತ್ತೆ. ಆ ಮಂತ್ರ ನಾನಿಲ್ಲಿ ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ದಾರಕ್ಕೆಲ್ಲ ಈ ರೀತಿಯಲ್ಲಿ ಕುಂಕುಮನ ನೋಡಿ ಕುಂಕುಮನ ನಾನು ದಾರಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಕ್ಲೀನಾಗಿ ಎಲ್ಲ ಕಡೆಯೂ ದಾರಕ್ಕೆಲ್ಲ ನೀವು ಈ ರೀತಿ ನೀವು ಕುಂಕುಮನ ಫುಲ್ಲು ಹಾಕೋಬೇಕಾಗುತ್ತೆ. ನೋಡಿ, ಒಂಬತ್ತು ಎಳೆ ದಾರಕ್ಕೆ ನೀವು ಈ ರೀತಿ ಫುಲ್ಲು ನೀವು ಕುಂಕುಮನ ಹಾಕೋಬೇಕಾಗುತ್ತೆ. ನೋಡಿ, ನೆಕ್ಸ್ಟ್ ಇದನ್ನ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ನೀವು ಇದನ್ನೆಲ್ಲವನ್ನು ದೇವ್ರ ಮನೇಲೇ ಕುತ್ಕೊಂಡು, ಅಂದರೆ ದೇವ್ರ ಮುಂದೆ, ಅಂದರೆ ಲಕ್ಷ್ಮೀ ಫೋಟೋದ ಮುಂದೆನೇ ದೀಪ ಹಚ್ಚಿ ಪೂಜೆ ಮಾಡಿರ್ತೀರಲ್ವ, ಆಗ ಅದ್ರ ಮುಂದೆನೇ ಕುತ್ಕೊಂಡು ಈಗ ನಾನು ಹೇಳ್ತಾ ಇರೋಂಥ ಪ್ರತಿಯೊಂದು ಕಾರ್ಯನೂ ನೀವು ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ದಾರಕ್ಕೆ ಕೆಂಪು ಅಂದರೆ ನೋಡಿ ಕುಂಕುಮವನ್ನು ಈ ರೀತಿ ಹಚ್ಕೋಬೇಕಾಗುತ್ತೆ. ಸ್ವಲ್ಪ ದಾರನ ದೊಡ್ಡದಾಗಿರೋದನ್ನೇ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಈ ಜಪನ ನೀವು ಮಾಡೋದು ಮಾಡ್ತಾ ಇರ್ತೀರಲ್ವ, ನೋಡಿ ನೂರ ಎಂಟು ಬಾರಿ ನೀವು ಕೈಯಲ್ಲಿ ಅದನ್ನ ಇಟ್ಕೊಂಡು ನೀವು ಜಪ ಮಾಡ್ತಾ ಇರ್ತೀರಲ್ವ, ಜಪ ಮಾಡಿ ನಂತರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಒಂದು ಅರಿಶಿಣದ ಕೊಂಬನ್ನು ನೀವು ಮಾಡ್ಕೊಂಡಿರ್ತೀರಲ್ಲ ಒಂಬತ್ತು ಎಳೆಯ ದಾರ, ನೋಡಿ ಒಂಬತ್ತು ಎಳೆಯ ದಾರನ ನೀವು ಮಾಡ್ಕೊಂಡಿರ್ತೀರಲ್ವ, ಇದಕ್ಕೆ ನೀವು ಒಂದು ಹೂವು ಕಟ್ತೀರಲ್ಲ ಆ ರೀತಿಯಲ್ಲೇ ನೀವು ನೋಡಿ ಈ ಅರಿಶಿಣನ ಇಲ್ಲಿಗೆ ಸೇರಿಸಿ, ಅಂದರೆ ನೋಡಿ ಈ ಅರಿಶಿಣ ಕೊಂಬನ್ನು ಇಲ್ಲಿಗೆ ಸೇರಿಸ್ಕೊಂಡು ನೀವು ನೀವು ಹೂವನ್ನ ಯಾವ ರೀತಿ ಕಟ್ತೀರಾ ಫ್ರೆಂಡ್ಸ್ ಅದೇ ರೀತಿಯಲ್ಲಿ ನೀವು ನೋಡಿ ಈ ರೀತಿಯಲ್ಲಿ ನೋಡಿ ಹೂವು ಯಾವ ರೀತಿ ಕಟ್ತೀರಾ ಸೇಮ್ ಅದೇ ಒಂದು ಪ್ರೊಸೀಜರ್ನಲ್ಲಿ ನೀವು ನೋಡಿ ಹೀಗೆ ಕಟ್ಕೋಬೇಕಾಗುತ್ತೆ. ಆದಷ್ಟು ನೀವು ದಾರದ ತುದಿಯಿಂದನೇ ಬರಲಿ. ನೋಡಿ ನೋಡಿ ನಾನು ಹೀಗೆ ಕಟ್ಟಿದ್ದೀನಲ್ವಾ, ನೋಡಿ ನಾನು ನಿಮಗೆ ಕಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಆದಷ್ಟು ನೀವು ದಾರದ ತುದಿಯಲ್ಲೇ ನೀವು ಹೂ ಕಟ್ಟುವ ರೀತಿಯಲ್ಲೇ ನೀವು ಈ ಅರಿಶಿಣದ ಕೊಂಬನ್ನ ನೀವು ಈ ದಾರದಿಂದ ಅಂದರೆ ಒಂಬತ್ತು ಎಳೆಯ ದಾರದಿಂದಲೇ ನೀವು ಕಟ್ಕೊಳ್ಳಿ. ನೆಕ್ಸ್ಟ್ ಕಟ್ಕೊಂಡು ನೆಕ್ಸ್ಟು ಅದನ್ನು ನೀವು ಕೈಯಲ್ಲಿ ಇಟ್ಕೊಂಡು ಮತ್ತೆ ಒಂದು ನೀವು ನೂರ ಎಂಟು ಸಲ ಅಂದರೆ ಈ ಒಂದು ಮಂತ್ರನ ಹೇಳ್ಕೊಂಡು ನೀವು ಜಪ ಮಾಡಿರ್ತೀರಲ್ವ, ಜಪ ಮಾಡಿದ ನಂತರ ನೀವು ಈ ರೀತಿ ನೀವು ಹೂ ಕಟ್ಟುವ ರೀತಿಯಲ್ಲಿ ಈ ಅರಿಶಿಣದ ಕೊಂಬನ್ನು ಈ ದಾರದಿಂದ ಕಟ್ಕೊಳ್ಳಿ.
ನೋಡಿ, ಅರಿಶಿಣದ ಕೊಂಬಿನ ಕೊಂಬನ್ನು ಈ ದಾರದಿಂದ ಕಟ್ಕೊಂಡು ನೆಕ್ಸ್ಟು ನೀವು ಇದನ್ನ ಏನು ಮಾಡಬೇಕು ಅಂತ ಅಂದರೆ, ನಾವು ಹಿಂಗೆ ಕಣ್ಣಿಗೆ ಹಿಂಗೆ ನಮಸ್ ನಮಸ್ಕಾರ ಮಾಡಿಕೊಂಡು ನೀವು ಒಂದು ಪ್ಲ್ಯಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಇಲ್ಲ ಒಂದು ಸ್ಟೀಲ್ ಬಾಕ್ಸೇ ಆಗಿರ್ಬೋದು, ಒಂದು ಚಿಕ್ಕದಾದಂಥ ಬಾಕ್ಸ್ನ ಒಂದು ಇಟ್ಕೊಂಡು ಇದು ಮಾಡಿದಂತಹ ಈ ಗಂಟನ್ನ ನೀವು ಈ ರೀತಿಯಲ್ಲಿ ಫುಲ್ಲು ನೀವು ಈ ಕಣ್ಣಿಗೆ ಒತ್ಕೊಂಡು ನೀವು ಆ ಬಾಕ್ಸ್ ಒಳಗೆ ನೀವು ಹಾಕಿ ಹೀಗೆ ಇಟ್ಕೊಳ್ಳಿ. ಬಾಕ್ಸ್ ಒಳಗೆ ಹಾಕಿ ನೀವು ಇದನ್ನು ನೀವು ಬಾಕ್ಸ್ದು ಕ್ಯಾಪ್ ಹಾಕಿ ನೀವು ದೇವ್ರ ಮನೇಲೇ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್, ಇನ್ನೆಲ್ಲೂ ಇಡೋಕ್ಕೋಗ್ಬೇಡಿ. ನೀವು ಜಪ ಮಾಡಿ ಮಾಡಿರ್ತೀರಲ್ವ, ನೂರೆಂಟು ಬಾರಿ ಆ ಮಂತ್ರ ಹೇಳ್ಕೊಂಡು ನೀವು ಜಪ ಮಾಡಿರುವಂತಹ ಈ ಒಂದು ಅರಿಶಿಣಿ ಅರಿಶಿಣದ ದಾರ ಅಂತ ಈ ಕೊಂಬನ್ನ ನೀವು ಆ ಬಾಕ್ಸ್ ಒಳಗೆ ನೀವು ನೋಡಿ ಈ ರೀತಿಯಲ್ಲಿ ಇಟ್ ಇಟ್ಬಿಟ್ಟು ನೀವು ದೇವ್ರ ಹತ್ರ ಕೈ ಮುಕ್ಕೊಂಡು ಪ್ರತಿದಿನ ಪ್ರತಿದಿನ ನೀವು ಇದೇ ರೀತಿಯಲ್ಲಿ, ಅಂದರೆ ನೀವು ಶುಕ್ರವಾರ ಶುರು ಮಾಡ್ಕೊಳ್ಳಿ. ಶುಕ್ರವಾರ ಶುರು ಮಾಡಿಕೊಂಡು ನೂರ ಎಂಟು ದಿನವೂ ಸಹ ನೂರ ಎಂಟು ನೋಡಿ ಅರಿಶಿಣದ ಕೊಂಬುಗಳನ್ನು ಸಹ ತಗೊಂಡು ನೋಡಿ ಮೊದಲನೇ ದಿನ ಈ ರೀತಿ ನೀವೇನು ಮಾಡಿದ್ರಿ, ಇದೇ ರೀತಿಯಲ್ಲೇ ನೋಡಿ ಈ ರೀತಿಯಲ್ಲೇ ನೀವು ಹೂ ಕಟ್ಟುವ ರೀತಿಯಲ್ಲೇ ನೋಡಿ ಕಟ್ಟಿದ್ರಿ. ನೆಕ್ಸ್ಟ್ ಎರಡನೇ ದಿನ ಸೇಮ್ ಅದೇ ಮೆಥಡಲ್ಲೇ ಅದೇ ಪ್ರೊಸೀಜರಲ್ಲೇ ನೀವು ನೋಡಿ ಇನ್ನೊಂದು ಸೇಮ್ ಅದೇ ರೀತಿ ಮನೇಲೆ ಪೂಜೆ ಮಾಡಿ, ಅಂದರೆ ಎರಡನೇ ದಿನ ಅದೇ ರೀತಿ ಮನೇಲೆ ಪೂಜೆ ಮಾಡಿ ನೆಕ್ಸ್ಟ್ ಇನ್ನೊಂದು ಅರಿಶಿಣದ ಕೊಂಬು ತಗೊಳ್ಳಿ. ನೆಕ್ಸ್ಟ್ ಇದು ಪಕ್ಕದಲ್ಲೇ ಕಟ್ಟಿ ನೋಡಿ ಹೂ ಕಟ್ಟುವ ರೀತಿಯಲ್ಲೇ ನೋಡಿ ನಾನು ಕಟ್ತಾ ಇದ್ದೀನಲ್ಲ. ಆದಷ್ಟು ನೀವು ಸ್ವಲ್ಪ ಇದನ್ನು ದಾರನ ನೀವು ದೊಡ್ಡದಾಗಿರೋದನ್ನೇ ತೆಗೆದುಕೊಳ್ಳಿ. ನೋಡಿ ನಾನಿಲ್ಲಿ ಹೂ ಕಟ್ತಾ ಇದ್ದೀವಲ್ವ, ಹೂ ಕಟ್ತೀವಲ್ಲ ಅದೇ ರೀತಿಯಲ್ಲಿ ನೋಡಿ ನಾನು ಕಟ್ಟಿದ್ದೀನಿ ನೋಡಿ. ಅಕಸ್ಮಾತ್ ಹೂ ಕಟ್ಟೋಕ್ಕೆ ಬರಲ್ಲ ಅಂತ ಅಂದ್ರೂ ನೀವು ಇದನ್ನು ಸೇರಿಸಿ ಮೂರು ಗಂಟೆ ಹಾಕೊಳ್ಳಿ ಫ್ರೆಂಡ್ಸ್. ನೋಡಿ ನನಗೂ ಹೂ ಕಟ್ಟೋಕ್ಕೆ ಬರಲ್ಲ, ಹಾಗಾಗಿ ನೋಡಿ ಸಿಂಪಲಾಗಿ ಕಟ್ಟಿದ್ದೀನಿ. ನೋಡಿ ಈ ರೀತಿಯಲ್ಲಿ ನೀವು ಎರಡನೇ ದಿನವೂ ಸೇಮ್ ಇದೇ ಒಂದು ಪ್ರೊಸೀಜರಲ್ಲೇ ನೀವು ಈ ರೀತಿ ಅರಿಶಿಣದ ಕೊಂಬನ್ನು ಈ ಕೆಂಪು ದಾರದಿಂದ ಕಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ಮೂರನೇ ದಿನನೂ ಅಂದರೆ ಸೇಮು ನೂರ ಎಂಟು ಬಾರಿ ಮಂತ್ರ ಹೇಳಿ ಅರಿಶಿಣ ಕೊಂಬನ್ನ ಕಟ್ಟಿ. ನೆಕ್ಸ್ಟ್ ಮೂರನೇ ದಿನವೂ ಸೇಮ್ ಅದೇ ನೀವು ಅದೇ ಮೂರೇ ದಿನ ಮೂರನೇ ದಿನವೂ ಸಹ ನೀವು ಅದೇ ಮೆಥಡ್ ಅದೇ ಪ್ರೊಸೀಜರಲ್ಲೇ ನೀವು ನೋಡಿ ಒಂದು ಅರಿಶಿಣ ಕೊಂಬು ತಗೊಳ್ಳಿ, ಕೈಯಲ್ಲಿ ಇಟ್ಕೊಂಡು ಜಪ ಮಾಡಿ, ಅಂದರೆ ಆ ಮಂತ್ರನ ನೂರೆಂಟು ಬಾರಿ ಹೇಳಿ ನೆಕ್ಸ್ಟು ಅದನ್ನ ಇಲ್ಲಿಗೆ ಮತ್ತೆ ನೀವು ಕೊಟ್ಟು ಈ ಕೆಂಪು ದಾರಕ್ಕೆ ನೀವು ಕಟ್ಕೊಳ್ಬೇಕಾಗುತ್ತೆ. ನೋಡಿ ಈ ರೀತಿಯಲ್ಲೇ ನೋಡಿ ನೋಡಿ ಈ ರೀತಿಯಲ್ಲೇ ಕಟ್ಕೊಳ್ಳಿ. ಅಕಸ್ಮಾತ್ ಹೂ ಕಟ್ಟೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ನೀವು ಇದಕ್ಕೇ ಒಂದು ಮೂರು ಗಂಟೆ ಹಾಕಿ ನೀವು ಕಟ್ಕೊಳ್ಳಿ. ನೋಡಿ ಈ ರೀತಿಯಲ್ಲೇ ನೋಡಿ ನಾನು ಕಟ್ಟಿದ್ದೀನಲ್ವಾ, ಹೀಗೆ ಪ್ರತಿ ನೋಡಿ ಅರಿಶಿನ ಕೊಂಬನ್ನು ನಾನು ಕಟ್ಟಿದ್ದೀನಲ್ವ, ಇದೇ ರೀತಿಯಲ್ಲೇ ಫ್ರೆಂಡ್ಸ್ ನೀವು ಪೂಜೆ ಮಾಡಿ ಕೈಯಲ್ಲಿ ಇಟ್ಕೊಂಡು ಅರಿಶಿನ ಕೊಂಬನ್ನ ನೂರೆಂಟು ಬಾರಿ ಲಕ್ಷ್ಮೀ ದೇವಿಯ ನಾನು ಮಂತ್ರ ಹೇಳ್ಕೊಟ್ಟೆ ಅಲ್ವಾ, ಆ ಮಂತ್ರವನ್ನು ನೀವು ನೂರೆಂಟು ಬಾರಿ ಹೇಳಿ ಜಪ ಮಾಡಿ ನೆಕ್ಸ್ಟು ಅರಿಶಿನ ಕೊಂಬನ್ನು ಈ ಕೆಂಪು ದಾರಕ್ಕೆ ನೀವು ಮೂರು ಗಂಟೆ ಹಾಕಿ ಕಟ್ಕೊಳ್ಳಿ. ನೋಡಿ ನೂರ ಎಂಟು ದಿನ ಪ್ರತಿದಿನ ನೀವು ಇದೇ ರೀತಿ ಮಾಡ್ಕೊಂಡು ಬನ್ನಿ. ಮಾಡಿಕೊಂಡು ನೀವು ಒಂದೊಂದು ಪ್ರತಿದಿನವೂ ಒಂದೊಂದು ಒಂದೊಂದು ಕಟ್ಟಿದ್ದನ್ನ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ ಮಾಮೂಲಿ ಇದು ಈ ರೀತಿ ಕಟ್ಟಿರ್ತೀರಲ್ವ, ಇದನ್ನು ನೀವು ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲೋ ಇಲ್ಲ ಒಂದು ಸ್ಟೀಲ್ ಬಾಕ್ಸಲ್ಲೋ ಹಾಕ್ಕೊಂಡು ನೀವು ದೇವ್ರ ಮನೇಲೇ ಇಟ್ಕೊಳ್ಳಿ.
ಅಂದರೆ ಇದನ್ನು ಯಾರೂ ಮುಟ್ಟಕ್ಕೆ ಹೋಗ್ಬಾರ್ದು, ನೀವು ಮಾತ್ರ ಮುಟ್ಟಬೇಕು. ಹಾಗೆ ದೇವ್ರ ಮೇಲೆ ಇಟ್ಕೊಳ್ಳಿ. ಮತ್ತು ನಾಲ್ಕನೇ ದಿನ ಸೇಮ್ ಇದೇ ಒಂದು ಪ್ರೊಸೀಜರಲ್ಲೇ ಪ್ರತಿದಿನ ನಾವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈ ಪೂಜೆನ ನೀವು ಮಾಡಬೇಕಾದ್ರೆ ಮನೆಯಲ್ಲಿ ಆದಷ್ಟು ನೀವು ಲಲಿತಾ ಸಹಸ್ರನಾಮನ ನೀವು ಒಂದು ನಿಮ್ಮ ಹತ್ರ ಏನಾದ್ರು ವೀಡಿಯೋ ಇದ್ದರೆ, ಇಲ್ಲ ಈಗ ಮೊಬೈಲಲ್ಲೇ ನೀವು ಆನ್ ಮಾಡಿ ಬಿಡಿ. ಅಂದರೆ ನೀವು ಈ ಥರ ಪೂಜೆ ಮಾಡಿಕೊಂಡು ಇದನ್ನ ಮಾಡ್ತಾ ಇದ್ದಾಗ ಮನೆಯಲ್ಲಿ ಲಲಿತಾ ಸಹಸ್ರನಾಮನ ಅದು ಪ್ಲೇ ಮಾಡಿ ಬಿಡೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಾದಂತಹ ನೆಗೆಟಿವ್ ಒಂದು ಎನರ್ಜಿ ಇದ್ರೂ, ಯಾವುದೇ ಏನೇ ಕಷ್ಟ ಇದ್ರೂ, ದರಿದ್ರ ಇದ್ರೂ ಆದಷ್ಟು ಬೇಗ ಅದು ತೊಲಗಿ ಹೋಗುತ್ತೆ, ಮನೆಯಿಂದ ಅದು ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಪೂಜೆ ಮಾಡೋ ಟೈಮಲ್ಲಿ ಇದನ್ನು ಇಟ್ಕೊಂಡು ಜಪ ಮಾಡ್ತಾ ಇರ್ತೀರಲ್ವ, ಆಗ ನೀವು ಲಲಿತಾ ಸಹಸ್ರನಾಮನ ನೀವು ಹೇಳಬೇಕಾಗುತ್ತೆ ಫ್ರೆಂಡ್ಸ್. ಜೊತೆಗೆ ಅಂದರೆ ನೀವು ಹೇಳೋಕ್ಕಾಗಲ್ಲ, ನಮ್ಗೆ ಬರಲ್ಲ ಅಂತ ಅಂದರೆ ನೀವು ಅಂದರೆ ಮೊಬೈಲಲ್ಲೇ ಪ್ಲೇ ಮಾಡಿ ಬಿಡಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಮಾಡಿಕೊಂಡು ನೆಕ್ಸ್ಟ್ ನೀವು ನೂರ ಎಂಟು ದಿನ ಆದಮೇಲೆ ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ನೂರ ಎಂಟು ದಿನ, ಇವತ್ತು ನೂರ ಎಂಟು ದಿನ ಆಗಿದೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನೀವು ಈ ಒಂದು ಜಪ ಮಾಡಬೇಕಾದ್ರೆ, ಈ ಒಂದು ಪೂಜೆ ಮಾಡಬೇಕಾದ್ರೆ ಆದಷ್ಟು ನೀವು ಮಡಿಯಿಂದನೇ ಮಾಡಬೇಕಾಗುತ್ತೆ. ಮತ್ತು ಇದನ್ನ ಮಾಡ್ತಾ ನೀವು ಯಾರ ಜೊತೆನ ಪೂಜೆ ಮಾಡ್ತಾ ಮಾಡ್ತಾ ಯಾರ ಹತ್ರನಾದ್ರು ಮಾತಾಡೋದ್ರ ಮಾತಾಡೋದಾಗಲಿ, ಮನೆಯಲ್ಲಿ ಯಾರ ಜೊತೆನಾದರೂ ಇಲ್ಲ ಬೇರೆ ಏನಾದ್ರು ಒಂದು ಕೆಲಸ ಮಾಡ್ತಾ ಮಾಡೋದಾಗಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಮತ್ತು ಈ ಒಂದು ಮಂತ್ರನ ನೀವು ಎಲ್ಲೂ ಮಿಸ್ ಮಾಡ್ದೇ ನೀವು ನೂರ ಎಂಟು ಬಾರಿ ಹೇಳಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಅಲ್ಲಿ ಪ್ಲೇ ಮಾಡಿ ಲಲಿತಾ ಸಹಸ್ರನಾಮ ಓಡ್ತಾ ಇರಬೇಕು, ನೀವಿಲ್ಲಿ ಈ ಮಂತ್ರನ ಜಪನೆ ಅಂದರೆ ಪಠಿಸ್ತಾ ಪಠಿಸ್ತಾ ನೀವು ಈ ರೀತಿ ಮಾಡಿ ಬಾಕ್ಸ್ಗೆ ಹಾಕ್ತಾ ಇರಬೇಕು, ಹಾಕಿ ಇಟ್ಟು ನೀವು ಪೂಜೆ ಮಾಡ್ತಾ ಇರಬೇಕು. ನೀವು ಪ್ರತಿದಿನ ಈ ರೀತಿ ನೂರ ಎಂಟು ದಿನ ನೀವು ಮಾಡ್ಕೊಳ್ಳಿ. ಇವತ್ತಿಗೆ ನೂರ ಎಂಟು ದಿನ ಆಯಿತು, ಇವತ್ತು ನಾವೆಲ್ಲ ಮಾಡಿ ಆಯಿತು, ಪೂಜೆ ಮಾಡಾಯಿತು, ಇದು ನಮ್ಮ ಕಟ್ಟಿ ಆಗಿದೆ, ಎಲ್ಲ ಆಗಿದೆ, ಈ ಬಾಕ್ಸ್ನಲ್ಲೂ ಇಟ್ಕೊಂಡಿದ್ದೀನಿ ಅಂತ ಅಂದಮೇಲೆ ಇವತ್ತು ನೀವು ಅಂದರೆ ನೂರ ಎಂಟು ದಿನ ದಿನ ಇರುತ್ತಲ್ವ, ಆ ದಿನ ನೀವು ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ನೀವು ದೇವಸ್ಥಾನಕ್ಕೆ ಅಂದರೆ ಯಾವ ದೇವಸ್ಥಾನಕ್ಕೆ ಅಂತಂದರೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನೀವು ಹೋಗಬೇಕಾಗುತ್ತೆ. ಅಲ್ಲಿ ಏನಕ್ಕೆ ಹೋಗಬೇಕು ಅಂತಂದರೆ ನೀವು ಮಾಡಿ ಇಟ್ಟಿರ್ತೀರಲ್ಲ ಫ್ರೆಂಡ್ಸ್, ಇದನ್ನ ಇದನ್ನ ಬಾಕ್ಸಲ್ಲಿ ಮಾಡಿ ನೀವು ಒಂದು ಸ್ಟೀಲ್ ಬಾಕ್ಸ್ನಲ್ಲಾದರೂ ಆಗಲಿ ಪ್ಲಾಸ್ಟಿಕ್ ಬಾಕ್ಸಲ್ಲಾದರೂ ಇಟ್ಕೊಂಡಿರ್ತೀರಲ್ವ, ಇದನ್ನು ನೀವು ಅವತ್ತೊಂದು ದಿನ ನೀವು ಒಂದು ದೇವಸ್ಥಾನಕ್ಕೆ ಹೋಗಿ ಅಂದರೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಇದನ್ನು ನೀವು ಈ ರೀತಿ ಅಂದರೆ ಈ ರೀತಿ ಮಾಲೆ ಥರ ಆಗಿರುತ್ತಲ್ವ, ಮಾಲೆ ಥರ ಆಗಿರುವಂಥದ್ದನ್ನ ನೀವು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನೀವು ಇದನ್ನ ದೇವಿಗೆ ಹಾಕ್ಸಿ ನೀವು ನೀವು ಅಲ್ಲಿ ಕಣ್ಣು ಕಾಯಿ ತೊಗೊಂಡೋಗಿ ನೀವು ಪೂಜೆ ಮಾಡಿಸ್ಕೊಂಡು ಬರಬೇಕಾಗುತ್ತೆ. ಅಂದರೆ ನೀವು ಈ ರೀತಿ ಮಾಡಿಕೊಂಡು ನೀವು ಮಾಡಿದ್ರೆ ಖಂಡಿತವಾಗಿಯೂ ಫ್ರೆಂಡ್ಸ್ ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಇದು ನನಗೆ ಆಲ್ರೆಡಿ ವರ್ಕ್ ಆಗಿದೆ, ಹಾಗಾಗಿ ನಾನು ನಿಮಗೆ ನಿಮಗೂ ಸಹ ಇದು ಯೂಸ್ ಆಗಲಿ ಅಂತ ಹೇಳಿ ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ನೀವು ಬೇರೆ ಯಾವ ದೇವಸ್ಥಾನಕ್ಕೂ ಹೋಗಬಾರ್ದು, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನೀವು ಹೋಗಬೇಕಾಗುತ್ತೆ. ಅಂದರೆ ಲಕ್ಷ್ಮೀ ದೇವಸ್ಥಾನಕ್ಕೂ ಹೋಗಿ, ನೀವು ದೇವಸ್ಥಾನಗಳು ಯಾವ ದೇವಸ್ಥಾನಕ್ಕಾದ್ರೂ ಹೋಗ್ಬೋದು, ಆದರೆ ಅಲ್ಲಿ ದುರ್ಗಾ ಪರಮೇಶ್ವರಿ ಅಂದರೆ ದುರ್ಗೆ ರೂಪದಲ್ಲಿರುವಂತಹ ದೇವಿಗೇ ನೀವು ಈ ಒಂದು ಅರಿಶಿನ ಕೊಂಬನ್ನು ನೀವು ಹಾರ ರೂಪವಾಗಿ ಕಟ್ಟಿರ್ತೀರಲ್ವ, ಈ ಹಾರನ ಆ ತಾಯಿಗೆ ಆ ತಾಯಿಗೆ ಹಾಕಿಸಿ ಹಣ್ಣು ಕಾಯಿ ಎಲ್ಲ ತೆಗೆದುಕೊಂಡೋಗಿ ನೀವು ಪೂಜೆ ಮಾಡಿಸ್ಕೊಂಡು ಬರಬೇಕಾಗುತ್ತೆ. ಈ ರೀತಿ ನೀವು ಮಾಡಿ ಫ್ರೆಂಡ್ಸ್. ಆದಷ್ಟು ನೀವು ಈ ರೀತಿ ನೀವು ಮಾಡ್ತಾ ಇದ್ದಾಗಲೇ, ಮಾಡಿದ ಮೇಲೆ ಅಂತ ಅಲ್ಲ ಫ್ರೆಂಡ್ಸ್, ಮಾಡ್ತಾ ಇದ್ದಾಗೇ ನಿಮ್ಮ ಮನೆಯಿಂದ ಹೋಗಿರುವಂತಹ ಚಿನ್ನ ಖಂಡಿತವಾಗಿಯೂ ಮೂವತ್ತು ದಿನ ಆಗಿರ್ಬೋದು, ಇಲ್ಲ ಐವತ್ತು ದಿನ ಆಗಿರ್ಬೋದು, ಅಂತ ಇಲ್ಲ ಒಂದು ತೊಂಬತ್ತು ದಿನ ಆಗಿರ್ಬೋದು, ಅಷ್ಟು ಒಳಗೇ ಸಹ ಖಂಡಿತವಾಗಿ ನಿಮ್ಮ ಮನೆಯಿಂದ ಹೋಗಿರುವಂತಹ ಒಡವೆ ಖಂಡಿತ ನಿಮ್ಮ ಮನೆಗೆ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ರೀತಿ ನೀವು ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ನೀವು ಪಾತ್ರರಾಗಿ ಆ ಲಕ್ಷ್ಮೀ ದೇವಿಯ ಕೃಪೆ ನಿಮಗೆ ಸಿಕ್ಕಿ ಯಾವುದಾದರೂ ಒಂದು ರೂಪದಲ್ಲಿ ನಿಮಗೆ ಒಡವೆ ಬಿಡಿಸ್ಕೊಳ್ಳೋಕ್ಕೆ ಹಣದ ವ್ಯವಸ್ಥೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಆ ತಾಯಿ ಮಾಡಿಕೊಡ್ತಾಳೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಆಲ್ರೆಡಿ ನನ್ನ ಲೈಫಲ್ಲೂ ಸಹ ನಾನು ಬೇಜಾನು ಒಡವೆಗಳನ್ನ ಇಟ್ಕೊಂಡು ಕಳ್ಕೊಂಡು ಇದ್ದೀನಿ. ಹಾಗಾಗಿ ಇದನ್ನ ಮಾಡಿ ನನ್ನ ನಾನು ಆದಷ್ಟು ನನ್ನ ಒಡವೆಗಳನ್ನೆಲ್ಲ ಈಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೆ ನಿಮಗೆ ಒಳ್ಳೇದಾಗಲಿ, ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗಲಿ ಅಂತ ಹೇಳಿ ಇದು ತುಂಬ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದರಿಂದ ನಿಮ್ಮ ಕಷ್ಟನೂ ಸಹ ಬಗೆಹರಿಯುತ್ತೆ. ಖಂಡಿತವಾಗಿಯೂ ನೀವು ಇಟ್ಕೊಂಡಿರೋ ಇಟ್ಟಿರುವಂಥ ಚಿನ್ನನೂ ಸಹ ವಾಪಸ್ ಬರುತ್ತೆ. ಮತ್ತು ಲೈಫಲ್ಲಿ ಇನ್ಯಾವತ್ತೂ ಸಹ ನೀವು ಗಿರ್ವಿ ಅಂಗಡಿಗೆ ತಗೊಂಡೋಗಿ ಹಣನ ಇರುವಂತಹ ಒಂದು ಪ್ರಾಬ್ಲಮ್ ಬರೋದೇ ಇಲ್ಲ. ಖಂಡಿತವಾಗಿಯೂ ಫ್ರೆಂಡ್ಸ್, ಈ ಒಂದು ಟ್ರಿಕ್ನ ನೀವು ಯೂಸ್ ಮಾಡಿ, ಈ ಒಂದು ಪೂಜೆನ ನೀವು ಮನೇಲಿ ಮಾಡಿ, ಖಂಡಿತವಾಗಿ ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈಗ ನಾವು ಪೂಜೆ ಮಾಡ್ತಾ ಇರ್ತೀವಿ, ಇದನ್ನ ನೂರ ಎಂಟು ದಿನ ಮಾಡಬೇಕಾಗುತ್ತೆ. ಮಧ್ಯದಲ್ಲೇ ನಮಗೆ ತಾಯಿ ಲಕ್ಷ್ಮೀ ದೇವಿಗೆ ನಾವು ತುಂಬ ಪ್ರ ಇದಾಗಿ ಲಕ್ಷ್ಮೀ ದೇವಿ ನಮಗೆ ಹಣದ ವ್ಯವಸ್ಥೆ ಮಾಡಿಕೊಟ್ಬಿಡ್ತಾರೆ, ನಾವು ಹೋಗಿ ಚಿನ್ನನ ಇಸ್ಕೊ ಬಂದುಬಿಡ್ತೀವಿ. ಬಂದ ಮೇಲೆ ಈ ಪೂಜೆನ ನಿಲ್ಲಿಸ್ಬೋದಾ ಅಂತ ಕೇಳ್ಬೋದು ನೀವು ನನಗೆ ಕ್ವಶನ್ ಮಾಡಿ. ಆದರೆ ದಯವಿಟ್ಟು ಹೇಳ್ತೀನಿ ಫ್ರೆಂಡ್ಸ್, ಲಕ್ಷ್ಮೀ ದೇವಿ ನಮಗೆ ಹಣದ ವ್ಯವಸ್ಥೆ ಮಾಡಿಕೊಟ್ರು, ನಾವು ಹೋಗಿ ಅದನ್ನ ಈಸ್ಕೊಂಡು ಬಂದ್ವಿ, ನಮ್ಮ ಒಡವೆಗಳನ್ನ ಈಸ್ಕೊಬಂದು ಮನೇಲಿ ಇಟ್ಕೊಂಡಿದ್ದೀವಿ ಅನ್ನೋ ಮಾತ್ರಕ್ಕೆ ದಯವಿಟ್ಟು ಅರ್ಧಂಬರ್ಧ ಮಾಡಿ ನೀವು ಈ ಪೂಜೆನ ನಿಲ್ಸೋಕೆ ಹೋಗ್ಬಿಡಿ. ಅದನ್ನ ಅದನ್ನ ಫುಲ್ಲು ನೀವು ಪೂಜೆನ ಮಾಡಿ ನೂರ ಎಂಟು ದಿನನೂ ಮಾಡಿ ನೀವು ಕ್ಲಿಯರ್ ಮಾಡಿ ನೂರ ಎಂಟು ದಿನಕ್ಕೆ ನೀವು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಈ ಮಾಲೆನ ಹಾಕಿ ಅಲ್ಲಿ ಹಣ್ಣು ಕಾಯಿಯನ್ನೆಲ್ಲವನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ದೇವಿಗೆ ತೃಪ್ತಿಯಿಂದ ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ಈ ಈ ಒಂದು ಪೂಜೆನ ನೀವು ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಆಲ್ರೆಡಿ ನನಗೆ ಒಳ್ಳೇದಾಗ್ತಾಯಿದೆ, ಹಾಗಾಗಿ ನಾನು ನಿಮಗೆ ವಿಡಿಯೋ ಮಾಡಾಕಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಮಾಹಿತಿಗಳನ್ನ ನಮ್ಮಲ್ಲೇ ಇಟ್ಕೊಂಡು ನಾವು ನಮಗೆ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ, ನಮ್ಗೆ ಹಂಗಾಗ್ತಾ ಇಲ್ಲ, ಇದಾಗ್ತಾ ಇಲ್ಲ ಅಂತ ನಾವು ಕೊರಗೋಗಿ ಕೊರಗಿ ನಾವು ಎಲ್ಲ ಸುಮ್ಮನೆ ಬೇಜಾರು ಮಾಡ್ಕೊಳ್ಳೋದ್ರ ಬದಲು ಈ ಕೆಲವೊಂದು ಟ್ರಿಕ್ಸ್ಗಳನ್ನ, ಈ ಕೆಲವೊಂದು ಪೂಜೆಗಳನ್ನ ಮಾಡ್ಕೊಳ್ಳೋದ್ರಿಂದ ನಾವು ಲೇಡೀಸಾಗಿ ನಾವು ಕೆಲವೊಂದು ಪೂಜೆಗಳನ್ನ ಮನೇಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಒಂದು ಒಳ್ಳೆ ರಿಸಲ್ಟೇ ಸಿಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ನಾನು ಆಲ್ರೆಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಹಾಗಾಗಿ ನಾನು ವೀಡಿಯೋ ಮಾಡಿ ನಿಮಗೆ ಹಾಕ್ತಾಯಿದ್ದೀನಿ.
ದಯವಿಟ್ಟು ನನ್ನ ಎಲ್ಲ ವ್ಯೂವರ್ಸ್ಗಳು, ನನ್ನೆಲ್ಲ ಸಬ್ಸ್ಕ್ರೈಬ್ಗಳು ದಯವಿಟ್ಟು ಇದನ್ನ ಯೂಸ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ಈ ಒಂದು ಬ್ಲಾಗು ನಿಮ್ಮನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂತ ನನಗೆ ಗೊತ್ತಿದೆ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಾದರೆ ಮತ್ತೊಂದು ಸೂಪರ್ ಆದಂತಹ ಒಂದು ಹೋಮ್ ರೆಮಿಡಿಯೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.